ಭೂಮಿಯ ಮೇಲೆ ಆರಂಭದಲ್ಲಿ ಜೀವಿಗಳು ಹೇಗೆ ಸೃಷ್ಟಿಯಾದವು ಹಾಗೂ ಈ ಪ್ರಕೃತಿಯಲ್ಲಿ ಜೀವಿಗಳ ವಿಕಸನ ಹೇಗೆ ಆಯಿತು ಎಂಬುದನ್ನು ಚಾರ್ಲ್ಸ್ ಡಾರ್ವಿನ್ ರವರು ತಮ್ಮ ಒಂದು ಸಿದ್ಧಾಂತದ ಮೂಲಕ ಈ ಪ್ರಪಂಚಕ್ಕೆ ಅರ್ಥ ಮಾಡಿಸಲು ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಇದನ್ನೆಲ್ಲ ಪಠ್ಯಪುಸ್ತಕಗಳಲ್ಲಿ ನಾವು ನೀವು ಸಾಮಾನ್ಯವಾಗಿ ಓದೇ ಇರುತ್ತೇವೆ. ಆದರೆ ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಚಾರ್ಲ್ಸ್ ಡಾರ್ವಿನ್ ರವರು ತಮ್ಮ ಜೀವಿಗಳ ವಿಕಸನ ಸಿದ್ಧಾಂತದಲ್ಲಿ ಹೇಳಿರುವ ಕೆಲವು ಹೇಳಿಕೆಗಳು ಸಾವಿರಾರು ವರ್ಷಗಳಿಂದ ಸತ್ಯ ಎಂದು ನಂಬಿಕೊಂಡು ಬಂದಿರುವ ಹಿಂದೂ ಪುರಾಣಗಳನ್ನು ಸುಳ್ಳು ಎಂದು ಸಾರುವಂತಿದೆ. ಇದು ಕೇಳಲು ಆಶ್ಚರ್ಯವಾದರೂ ಸತ್ಯವಾದ ಸಂಗತಿಯಾಗಿದೆ. ಇದನ್ನು ಕೇಳಿದ ನಿಮ್ಮಲ್ಲಿ ಡಾರ್ವಿನ್ ನಮ್ಮ ಹಿಂದೂ ಪುರಾಣದಲ್ಲಿ ಯಾವ ವಿಚಾರವನ್ನು ಸುಳ್ಳು ಎಂದು ಹೇಳಿದ್ದಾರೆ ಎಂದು ನಿಮಗೆ ಪ್ರಶ್ನೆ ಬರುತ್ತಿರಬಹುದು. ಅದು ಏನೆಂದರೆ, ಡಾರ್ವಿನ್ ರವರು ತಮ್ಮ ಜೀವ ವಿಕಸನ ಸಿದ್ಧಾಂತದಲ್ಲಿ ಭೂಮಿಯ ಮೇಲೆ ಈಗಿರುವ ಮನುಷ್ಯನು ಮೊದಲು ಇರಲೇ ಇಲ್ಲ. ಮೊದಲು ಭೂಮಿಯ ಮೇಲೆ ಮಂಗನ ರೂಪವನ್ನು ಹೋಲುವ ಒಂದು ಜೀವಿ ಇತ್ತು. ಇದೇ ಜೀವಿಯು ಪ್ರಕೃತಿಯಲ್ಲಿ ವಿಕಸನ ಹೊಂದುತ್ತಾ ಮಾನವನಾಗಿ ಇಂದು ಬದಲಾವಣೆಯಾಗಿದೆ. ಜೊತೆಗೆ ಡಾರ್ವಿನ್ ರವರು ತಮ್ಮ ಸಿದ್ಧಾಂತದಲ್ಲಿ ಮನುಷ್ಯನಲ್ಲಿ ಇರುವ ಈಗಿನ ಬುದ್ಧಿಯ ಪ್ರಮಾಣಕ್ಕಿಂತ ಮೊದಲು ಮನುಷ್ಯನಲ್ಲಿ ಬುದ್ಧಿ ಕಡಿಮೆ ಇತ್ತು. ಆಗ ಅವನಿಗೆ ಯಾವ ನಾಗರಿಕತೆಯ ಅಂಶವೂ ಕೂಡ ಗೊತ್ತಿರಲಿಲ್ಲ. ಆಗ ಮನುಷ್ಯನು ಪ್ರಾಣಿಯ ಹಾಗೆ ಬಟ್ಟೆಗಳನ್ನು ಧರಿಸದೆ ಕಾಡಿನಲ್ಲಿ ಸಿಕ್ಕಿದ್ದನ್ನು, ಅಂದರೆ ಹಸಿ ಗೆಡ್ಡೆ ಗೆಣಸುಗಳನ್ನು, ಪ್ರಾಣಿಯ ಮಾಂಸವನ್ನು ಬೇಯಿಸದೆ ತಿನ್ನುತ್ತಿದ್ದನು. ಆದರೆ ಕಾಲಾಂತರದಲ್ಲಿ ಅವನ ಬುದ್ಧಿಯು ವಿಕಸನಗೊಂಡಂತೆ ಅವನು ಪದಾರ್ಥಗಳನ್ನು ಬೇಯಿಸಿ ತಿನ್ನಲು ಪ್ರಾರಂಭ ಮಾಡಿದನು ಹಾಗೂ ಎಲೆಗಳನ್ನು ಹಾಗೂ ಪ್ರಾಣಿಯ ಚರ್ಮವನ್ನು ತನ್ನ ವಸ್ತ್ರವನ್ನಾಗಿ ಉಪಯೋಗಿಸಲು ಪ್ರಾರಂಭಿಸಿದನು. ಒಟ್ಟಿನಲ್ಲಿ ಬುದ್ಧಿಯೇ ಇಲ್ಲದೆ, ನಾಗರಿಕತೆಯೇ ಇಲ್ಲದೆ ಪ್ರಾಣಿಯಂತಿದ್ದ ಒಂದು ಜೀವಿಯು ಈಗ ಮನುಷ್ಯನಾಗಿ ಬದಲಾವಣೆಯಾಗಿದ್ದಾನೆ ಎಂಬ ಸಾರಾಂಶವನ್ನು ತಮ್ಮ ಸಿದ್ಧಾಂತದ ಮೂಲಕ ಪ್ರಪಂಚಕ್ಕೆ ಹೇಳಲು ಪ್ರಯತ್ನಪಟ್ಟಿದ್ದಾರೆ. ನಮಗೆಲ್ಲ ನಮ್ಮ ಹಿಂದೂ ಪುರಾಣಗಳು ಸರಿಯಾಗಿ ಗೊತ್ತಿಲ್ಲದೆ ಇದ್ದರೂ ಈ ಡಾರ್ವಿನ್ ಸಿದ್ಧಾಂತ ಮಾತ್ರ ಚೆನ್ನಾಗಿ ಗೊತ್ತೇ ಇದೆ. ಕಾರಣ, ನಮ್ಮ ಹಿಂದೂ ಪುರಾಣದ ಆಳವಾದ ವಿಚಾರಗಳನ್ನು ಈ ನಮ್ಮ ಶಿಕ್ಷಣ ವ್ಯವಸ್ಥೆಯು ಪಠ್ಯಪುಸ್ತಕಗಳಲ್ಲಿ ಸಂಪೂರ್ಣವಾಗಿ ಅಳವಡಿಕೆಯನ್ನೇ ಮಾಡಿಲ್ಲ. ಸರಿ, ಆದರೆ ಈಗ ನಾವು ನಮ್ಮ ವಿಚಾರಕ್ಕೆ ಬರೋಣ. ಹಿಂದೂ ಪುರಾಣದಲ್ಲಿ ಯುಗಗಳು ಅನ್ನುವ ನಂಬಿಕೆ ಇದೆ. ಆ ಯುಗಗಳಲ್ಲಿ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಹಾಗೂ ಕಲಿಯುಗ, ಈ 4 ಯುಗಗಳನ್ನು ಒಟ್ಟಾಗಿ ಒಂದು ಕಲ್ಪ ಎಂದು ಕರೆಯುತ್ತೇವೆ. ಆದರೆ ವಿಚಿತ್ರ ಏನೆಂದರೆ ಈ 4 ಯುಗಗಳು ಕೂಡ ಮತ್ತೆ ಮತ್ತೆ ಬರುತ್ತಲೇ ಇರುತ್ತವೆ. ಹೇಗೆಂದರೆ ಗಡಿಯಾರದಲ್ಲಿ ಗಂಟೆಯ ಮುಳ್ಳು ಮತ್ತೆ ಅದೇ ಸಂಖ್ಯೆಗಳ ಹತ್ತಿರ ಸುತ್ತಿದಂತೆ. ಇನ್ನು ವಿವರವಾಗಿ ಹೇಳಬೇಕೆಂದರೆ ನಾವು ವಾಸ್ತವದಲ್ಲಿ ಈಗಿರುವ ಯುಗವು ಕಲಿಯುಗವಾಗಿದೆ. ಆದರೆ ಈ ಕಲಿಯುಗವು ನಂತರ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಮುಗಿದ ಮೇಲೆ ಮತ್ತೆ ಬರುತ್ತದೆ.
ಮತ್ತೆ ಮತ್ತೆ ಬರುತ್ತಲೇ ಇರುತ್ತದೆ. ಅಲ್ಲಿಗೆ ಇದೊಂದು ಕಲ್ಪ ಎಂದರೆ ಒಂದು ಚಕ್ರ ಇದ್ದ ಹಾಗೆ. ಹೇಗೆ ಗಡಿಯಾರದಲ್ಲಿ ಮುಳ್ಳು ಚಕ್ರದ ಹಾಗೆ ಸುತ್ತುತ್ತಲೇ ಇರುತ್ತದೋ ಹಾಗೆ ಇಲ್ಲಿ ಯುಗಗಳು ಕೂಡ ಬರುತ್ತಲೇ ಇರುತ್ತವೆ. ಡಾರ್ವಿನ್ ಸಿದ್ಧಾಂತದ ಪ್ರಕಾರವೇ ಈ ನಮ್ಮ ಯುಗಗಳು ಕೂಡ ಒಂದು ಸಿದ್ಧಾಂತವನ್ನು ಹೇಳುತ್ತವೆ. ಅದು ಏನೆಂದರೆ, ಪ್ರಸ್ತುತ ನಾವಿರುವ ಈ ಕಲಿಯುಗದಲ್ಲಿ ಜನರಿಗೆ ಮನುಷ್ಯತ್ವವೇ ಇಲ್ಲ, ಎಲ್ಲರೂ ರಾಕ್ಷಸ ಗುಣಗಳಿಂದ ತುಂಬಿದ್ದಾರೆ. ಇಲ್ಲಿ ಎಲ್ಲರಲ್ಲೂ ಆಸೆಗಳು ಹೆಚ್ಚಾಗಿ, ಒಗ್ಗಟ್ಟು ಪ್ರೀತಿ ಕಡಿಮೆಯಾಗಿ, ಜನರೇ ಜನರಿಗೆ ಹಿಂಸೆ ನೀಡುತ್ತಿರುವ ಕಾರಣ ಈ ಕಲಿಯುಗವು ಒಂದು ನರಕವಾಗಿದೆ. ಆದರೆ ನಮ್ಮ ಪುರಾಣವು ಇಲ್ಲಿ ಡಾರ್ವಿನ್ ಸಿದ್ಧಾಂತಕ್ಕೆ ವಿರುದ್ಧವಾದ ಹೇಳಿಕೆಯನ್ನು ನೀಡುತ್ತದೆ. ಅದು ಏನೆಂದರೆ, ನಾವು ಕಲಿಯುಗದಿಂದ ಹಿಂದಕ್ಕೆ ಹೋದಂತೆ, ಅಂದರೆ ದ್ವಾಪರಯುಗ, ತ್ರೇತಾಯುಗ, ಕೊನೆಗೆ ನಾವು ಕೃತಯುಗಕ್ಕೆ ಹೋದಂತೆ ಮಾನವನಲ್ಲಿ ನಾಗರಿಕತೆಯು ಪೂರ್ಣವಾಗಿರುತ್ತದೆ ಹಾಗೂ ಅವನಲ್ಲಿ ಬುದ್ಧಿಯ ಮಟ್ಟವು ಪೂರ್ಣವಾಗಿರುತ್ತದೆ. ಆಗ ಅಲ್ಲಿ ಮನುಷ್ಯನು ದೇವತೆಗೆ ಸಮಾನವಾಗಿರುತ್ತಾನೆ. ಇನ್ನು ಚಿಕ್ಕದಾಗಿ ಅರ್ಥವಾಗುವ ರೀತಿ ಹೇಳಬೇಕೆಂದರೆ, ಈಗ ಮನುಷ್ಯನಲ್ಲಿ ಮಾನವೀಯತೆ ಮಾಯವಾಗಿ ಮನುಷ್ಯನೇ ಪ್ರಾಣಿಯ ಹಾಗೆ ವರ್ತಿಸುತ್ತಿದ್ದಾನೆ. ಆದರೆ ಇದಕ್ಕೆ ತುಂಬ ಹಿಂದಿನ ಯುಗಗಳಾದ ಕೃತಯುಗದಲ್ಲಿ ಮಾನವನಲ್ಲಿ ಉತ್ತಮವಾದ ಜ್ಞಾನ, ಗುಣ, ಶಕ್ತಿಗಳು ಹೆಚ್ಚಾಗಿ ಅವನೇ ದೇವತೆಯಾಗಿರುತ್ತಾನೆ. ಅಂದರೆ ನಮ್ಮ ಪುರಾಣವು ಇದಕ್ಕಿಂತ ಹಿಂದಿನ ಕಾಲದಲ್ಲಿ ಭೂಮಿಯ ಮೇಲೆ ಮನುಷ್ಯರು ದೇವತೆಯಾಗಿರುತ್ತಾರೆ ಎಂದು ಹೇಳುತ್ತದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಕಲಿಯುಗದ ಹಿಂದಿನ ಯುಗವಾದ ದ್ವಾಪರ ಯುಗದ ಶ್ರೀಕೃಷ್ಣನನ್ನು, ದ್ವಾಪರ ಯುಗದ ಹಿಂದಿನ ಯುಗವಾದ ತ್ರೇತಾಯುಗದ ಶ್ರೀರಾಮನನ್ನು, ಇನ್ನು ತ್ರೇತಾಯುಗದ ಹಿಂದಿನ ಯುಗವಾದ ಕೃತಯುಗದ ಲಕ್ಷ್ಮೀನಾರಾಯಣರನ್ನು ದೇವಸ್ಥಾನ ಕಟ್ಟಿ ಇಂದಿಗೂ ಕೂಡ ನಾವು ಪೂಜೆ ಮಾಡುತ್ತಿದ್ದೇವೆ. ಅದಕ್ಕೆ ಹೇಳುವುದು, ಹಿಂದೂ ಪುರಾಣವನ್ನು ಅಥವಾ ಹಿಂದೂ ಧರ್ಮದ ಬಗ್ಗೆ ಸಂಪೂರ್ಣವಾಗಿ ನಂಬಿಕೆ ಇರುವವರು ಡಾರ್ವಿನ್ ಸಿದ್ಧಾಂತವನ್ನು ಸುಳ್ಳು ಎಂದು ಹೇಳುತ್ತಾರೆ. ಏಕೆಂದರೆ ಡಾರ್ವಿನ್ ಸಿದ್ಧಾಂತದ ಪ್ರಕಾರ ಹಿಂದೆ ಮಹಾಗುಣವನ್ನು ಉಳ್ಳಂತಹ ಮಹಾಪುರುಷರು ಅಥವಾ ದೇವತೆಗಳು ಇರದೆ ಕ್ರೂರವಾದ ಪ್ರಾಣಿಗಳು ಇರಬೇಕಾಗಿತ್ತು. ಕೊನೆಯಲ್ಲಿ ಇಷ್ಟೆಲ್ಲವನ್ನು ಒಂದೇ ವಾಕ್ಯದಲ್ಲಿ ಹೇಳಬೇಕಾದರೆ, ಡಾರ್ವಿನ್ ತನ್ನ ಸಿದ್ಧಾಂತದ ಮೂಲಕ ನಮ್ಮ ಪೂರ್ವಿಕರು ಯಾರೆಂದರೆ ಮಂಗ ಎಂದು ಹೇಳುತ್ತಾನೆ. ಆದರೆ ಹಿಂದೂ ಧರ್ಮವು ನಮ್ಮ ಪೂರ್ವಿಕರು ದೇವತೆಗಳು ಎಂದು ಸಾರುತ್ತದೆ. ಅಲ್ಲಿಗೆ ನಾವು ಡಾರ್ವಿನ್ನ ಮಾತುಗಳನ್ನು ಒಪ್ಪುವುದಾದರೆ ನಮ್ಮ ಧರ್ಮ ಹಾಗೂ ನಮ್ಮ ನಂಬಿಕೆಗಳನ್ನು ತಪ್ಪು ಎಂದು ನಾವೇ ಒಪ್ಪಿಕೊಳ್ಳಬೇಕಾಗುತ್ತದೆ. ಆದ್ದರಿಂದ ಎಷ್ಟೋ ಜನ ಆಧ್ಯಾತ್ಮಿಕ ಪಂಡಿತರು ನಮ್ಮ ಭಾರತ ದೇಶದಲ್ಲಿ ಈ ಡಾರ್ವಿನ್ ಸಿದ್ಧಾಂತವನ್ನು ಸುಳ್ಳು ಎಂದು ಅಲ್ಲಗಳೆಯುತ್ತಿದ್ದಾರೆ. ಏಕೆಂದರೆ ಡಾರ್ವಿನ್ ಕೇವಲ ಒಬ್ಬ ಸಂಶೋಧಕ, ಅವನಿಗೆ ನಮ್ಮ ಭಾರತೀಯ ಪುರಾಣದ ಬಗ್ಗೆ ಸ್ವಲ್ಪವೂ ಜ್ಞಾನವಿಲ್ಲ. ಅವನು ತನಗೆ ಸಿಕ್ಕ ಕೆಲವು ತಲೆಬುರುಡೆಗಳನ್ನು ಆಧಾರವಾಗಿ ಇಟ್ಟುಕೊಂಡು ನಮ್ಮ ಪೂರ್ವಿಕರು ಮಂಗನೆಂದು ಹೇಳಿದ್ದಾನೆ. ಆದರೆ ನಮ್ಮ ಹಿಂದೂ ಧರ್ಮದ ಪ್ರಕಾರ ರಾಮನು ನಡೆದು ತೋರಿಸಿದ ಆದರ್ಶದ ಜೀವನದ ಮಾದರಿಯನ್ನು ಇಂದಿಗೂ ಸಹ ಅನುಸರಿಸಲು ನಮ್ಮಿಂದ ಸಾಧ್ಯವಾಗುತ್ತಿಲ್ಲ. ಜೊತೆಗೆ ನಮ್ಮ ಪೂರ್ವಿಕರಾದ ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವ ಶ್ರೀ ಭಗವದ್ಗೀತೆಯನ್ನು ಕೂಡ ಎಷ್ಟೇ ಅಧ್ಯಯನ ಮಾಡಿದರೂ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಹೀಗೆ ಭಗವದ್ಗೀತೆ ಹಾಗೂ ರಾಮಾಯಣದಲ್ಲಿ ಬರುವ ಕೆಲವೊಂದು ವಿಚಾರಗಳನ್ನು ನಾವು ಜೀವನದಲ್ಲಿ ಶಾಂತಿಯಿಂದಿರಲು, ನೆಮ್ಮದಿಯಿಂದಿರಲು, ಹಾಗೂ ಕೆಲವೊಂದು ಸಾಧನೆಗಳನ್ನು ಮಾಡಲು ಅನುಸರಿಸಲು ಪ್ರಯತ್ನ ಪಡುತ್ತಿದ್ದೇವೆ. ಅಲ್ಲಿಗೆ ನಮ್ಮ ಪೂರ್ವಿಕರು ಅತಿ ಹಿಂದೆಯೇ ಇಂದಿನ ನಮ್ಮ ಜೀವನಕ್ಕೆ ದೊಡ್ಡದಾದಂತಹ ಮಾರ್ಗದರ್ಶನವನ್ನು ದಾರಿದೀಪವನ್ನಾಗಿ ನೀಡಿದ್ದಾರೆ. ಹೀಗೆ ನಾವು ಡಾರ್ವಿನ್ ಸಿದ್ಧಾಂತವನ್ನು ನಂಬುವುದಾದರೆ ಇಂತಹ ನಮ್ಮ ಪೂರ್ವಿಕರನ್ನು ನಾವು ಮಂಗ ಎಂದು ಕರೆಯಬೇಕಾಗುತ್ತದೆ. ಇದಕ್ಕಾಗಿಯೇ ಕೆಲವೊಂದು ಭಾರತೀಯ ಆಧ್ಯಾತ್ಮಿಕ ಪಂಡಿತರು ಡಾರ್ವಿನ್ ಸಿದ್ಧಾಂತವನ್ನು ಸುಳ್ಳು ಎಂದು ಅಲ್ಲಗಳೆಯುತ್ತಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಅನ್ನು ನೀಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಟೈಪ್ ಮಾಡಿ ಎಂದು ಹೇಳುತ್ತಾ, ಈ ನಮ್ಮ ಗೀತಾ ಸಾರಾ ಚಾನಲ್ ಅನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಎಂದು ತಿಳಿಸುತ್ತಾ, ನೆಕ್ಸ್ಟ್ ವಿಡಿಯೋ ಮಾಡುವವರೆಗೂ ಕೂಡ ಟೇಕ್ ಕೇರ್ ಅಂಡ್ ಬಾಯ್.